ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು. ಜ್ಯೋತಿಷ ವದನೆ ವ್ಯಾಕರಣಾನನೆ ಎನ್ನ ಪರಾಧವ ಮನ್ನಿಸವು. ಜ್ಯೋತಿಷ ವದನೆ ವ್ಯಾಕರಣಾನನೆ ಎನ್ನ ಪರಾಧವ ಮನ್ನಿಸವು. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸು. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸು. ಕೃಪೆಯ ತೋರಿ ನಿಬಕುತರ ಸಲಹುವೆ ವಿಪುಲ ಕೃಪಾಮಯ ವಾಹಿನಿ. ಕೃಪೆಯ ತೋರಿ ನಿಬಕುತರ ಸಲಹುವೆ ವಿಪುಲ ಕೃಪಾಮಯ ವಾಹಿನಿ. ಜಪಮಣಿಮಾಲಾ ಲೀಲಾ ಶುಕವರ ಪುಸ್ತಕ ಪಂಕಜಧಾರಿಣಿ. ಜಪಮಣಿಮಾಲಾ ಲೀಲಾ ಶುಕವರ ಪುಸ್ತಕ ಪಂಕಜಧಾರಿಣಿ. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು. ವನರುಗನಯನೆ ಕನಕಾಭರಣೆ ಪ್ರಣತ ಜನಾತಿ ವಿಭಂಜನೆ. ವನರುಗನಯನೆ ಕನಕಾಭರಣೆ ಪ್ರಣತ ಜನಾತಿ ವಿಭಂಜನೆ. ಮನವೊಲಿದು ನಿನ್ನ ಪೂಜಿಸಿ ಬೇಡುವೆ ಮಾನಸ ಮಂದಿರೆ ಬಾರೆತ. ಮನವೊಲಿದು ನಿನ್ನ ಪೂಜಿಸಿ ಬೇಡುವೆ ಮಾನಸ ಮಂದಿರೆ ಬಾರೆತ. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು. ವಾಗ್ದೇವಿ ನೀನೆನ್ನ ಮುಖದೊಳು ಕುಣಿ ಕುಣಿದಾಡುತ್ತೆ ವಾಸಿಸವು.